ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ರ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಮತ್ತು ತುಂಬ ಜನ ನಾನು ಹೇಳಿದ ಬಳಿಕ ರಾಯರ ಸೇವೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರಿ, ತುಂಬ ಖುಷಿ ಆಗತ್ತೆ. ಎಲ್ಲರೂ ದೇವರ ಸೇವೆನ ಮಾಡಿ ಖಂಡಿತ ಒಳ್ಳೇದಾಗತ್ತೆ. ದೇವರ ಸೇವೆ ಮಾಡಿ ಕೆಟ್ಟವರಿಲ್ಲ. ಸೊ ಇವತ್ತಿನ ವಿಷಯ ಬಂದುಬಿಟ್ಟು ತುಂಬ ಬೇಜಾರಾಗುವಂಥದ್ದು. ನಿಜ ತುಂಬ ಬೇಜಾರಾಯಿತು. ಯಾಕಪ್ಪ ಅಂದರೆ ನಾನೇನು ತಪ್ಪು ಮಾಡ್ದೇನೆ ಇಷ್ಟೊಂದು ಕೇಳಬೇಕಲ್ಲ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ಬಿಟ್ಟು, ಆದರೆ ನಾನು ಮಾತ್ರ ಕೆಟ್ಟವಳ ಆಗ್ತಿದ್ದೀನಾ ಈ ರೀತಿ ಅನ್ನಿಸ್ಬಿಡ್ತು. ನನ್ನ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು ಅಂದ್ರೆ ಅನಿಸ್ತು ಅಂಥೇಳಿ ಮುಕ್ತವಾಗಿ ಕಮೆಂಟ್ ಮಾಡಿರಿ. ನನ್ಗೆ ಒಂದು ಕಮೆಂಟ್ ಬಂದಿತ್ತು, ಏನಪ್ಪ ಅಂದ್ರೆ ನೀವು ಎಲ್ರಿಗೂ ರಾಯರ ಸೇವೆ ಮಾಡಿ ಸೇವೆ ಮಾಡಿ ಆ ಥರ ಸೇವೆ ಮಾಡಿ ಈ ಥರ ಸೇವೆ ಮಾಡಿ ಅಂತ ಹೇಳಿ ಹೇಳಿ ಎಲ್ರನ್ನೂ ಭಕ್ತಿಯಲ್ಲಿ ಹುಚ್ಚರನ್ನಾಗಿ ಮಾಡ್ತಿದ್ದೀರಾ ಅಂತ ಒಂದು ಕಮೆಂಟ್ ಬಂದಿತ್ತು. ಇಲ್ಲಿ ವಿಷಯ ಏನಪ್ಪ ಅಂದರೆ, ನಾನು ಹೇಳ್ತಿರೋದು ಭಕ್ತಿ ಮಾಡಿ ಅಂತ, ಯಾರನ್ನೂ ಕೊಲೆ ಮಾಡಿ ಅಂತ ಹೇಳ್ತಿಲ್ಲ, ಆಯಿತಾ? ನಾನು ಭಕ್ತಿ ಮಾಡಂದರೆ ಏನು ತಪ್ಪ? ಭಕ್ತಿ ಮಾಡಿ ಯಾರಿಗಾದರೂ ಕೆಟ್ಟದಾಗಿದ್ದರೆ ದಯವಿಟ್ಟು ಯಾರಾದರೂ ಇದ್ದರೆ ನಿಜ ಕಮೆಂಟ್ ಮಾಡಿ. ಇವತ್ತಿಗೆ ನಾನು ವಿಡಿಯೋ ಮಾಡೋದು ಸ್ಟಾಪ್ ಮಾಡಿಬಿಡ್ತೀನಿ, ಆಯಿತಾ? ನಾನು ರಾಯರ ಸೇವೆ ಮಾಡಿದ ಬಳಿಕ, ಒಂದಿಷ್ಟು ವಿಡಿಯೋಗಳು ನೋಡಿ ಸೇವೆ ಮಾಡಿದ ಬಳಿಕ, ನನಗೆ ಲೈಫಲ್ಲಿ ಚೇಂಜಸ್ ಆದ ಬಳಿಕ, ನನ್ನ ಲೈಫಲ್ಲಿ ನಾನು ಖುಷಿಯಾಗಿದ್ದ ಬಳಿಕನ ನಾನು ಇನ್ನೊಬ್ರಿಗೆ ಹೇಳ್ಬೇಕಂತ ಅನಿಸಿ ನಾನು ವಿಡಿಯೋನ ಮಾಡ್ತಿರೋದು ಫಸ್ಟ್ ಆಫ್ ಆಲ್, ಆಯಿತಾ? ಎಲ್ರಿಗೂ ಯಾಕಂದ್ರೆ ಲೈಫಲ್ಲಿ ಕಷ್ಟ ಇರೋದವರು ಯಾರೂ ಇಲ್ಲ. ಇಡೀ ಜಗತ್ತಿನಾಗ ಹುಡುಕಾಡಿದ್ರೆ ಎಲ್ರಿಗೂ ಲೈಫಲ್ಲಿ ಕಷ್ಟ ಐತಿ, ಎಲ್ಲರೂ ಕಷ್ಟಪಡ್ತಾರೆ. ಏನಂದ್ರೆ ಉದ್ದೇಶ, ಹುಟ್ಟಿ ಬರೋದು ಒಂದೇ ಸಾರ್ತಿ ನಾವು, ಅಥವಾ ಆಯಿತಾ, ಯಾವಾಗ ಸಾಯ್ತೀವೋ ಗೊತ್ತಿಲ್ಲ. ಹುಟ್ಟಿ ಬರೋದು ಮಾತ್ರ ಒಂದೇ ಸಾರ್ತಿ. ಇರು ಇರುವಂಥ ಒಂದು ಜೀವನಾನ ಎಲ್ಲರೂ ಚೆನ್ನಾಗಿ ಕಳಿಬೇಕಂತ ಆಸೆ ಪಡ್ತಾರೆ, ಖುಷಿ ಖುಷಿಯಾಗಿ ಕಳಿಬೇಕಂತ ಆಸೆ ಪಡ್ತಾರೆ, ಆಯಿತಾ? ಹಾಗಿರ್ಬೇಕಾದ್ರೆ ಸಮಸ್ಯೆಗಳಂತೂ ತಪ್ಪಿದ್ದಲ್ಲ ಜೀವನದಲ್ಲಿ, ಎಲ್ರಿಗೂ ಸಮಸ್ಯೆಗಳು ಬರ್ತಾವೆ. ಹಾಗಿದ್ದಾಗ ನಾವು ಬರೀ ಸಮಸ್ಯೆಗಳು ಬರ್ತಿದ್ದಾವಂತ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಚಿಂತೆ ಮಾಡ್ತಾ ಅದರಲ್ಲೇ ಮುಳುಗೋದ್ರೆ ಇನ್ನಷ್ಟು ಬೇಗ ಸಾಯ್ತೀವಿ, ಮತ್ತೇನಿಲ್ಲ. ಆದರೆ ಚಿಂತೆ ಚಿತೆಗೇರಿಸ್ತು ಅಂತ ಹೇಳ್ತಾರಲ್ಲ, ಬರೀ ಚಿಂತೆ ಮಾಡ್ಕೋತಿದ್ರೆ ಬೇಗ ಚಿತೆ ಏರ್ತೀವಿ. ಅದನ್ನು ಬಿಟ್ಬಿಟ್ಟು ಒಂದಿಷ್ಟು ಅದನ್ನೆಲ್ಲ ತಲೆಗಿಂದ ತೆಗಿ, ದೇವಸ್ಥಾನಕ್ಕೆ ಹೋದರೆ ತಲೆಗಿಂದೆಲ್ಲ ಯೋಚನೆಗಳು ಹೋಗ್ತಾವಂತಾರೆ. ಯಾಕೆ ಹೋಗಬೇಕು, ಅಲ್ಲಿ ಯಾಕೆ ಹೋಗ್ತಾರೆ? ನಾವು ಭಕ್ತಿ ಭಾವನೆ ಒಳಗಿದ್ದಾಗ ನಮ್ಮ ತಲೆಯಲ್ಲಿರೋ ಚಿಂತೆ ಎಲ್ಲ ದೂರ ಆಗಿರ್ತಾವಂತ. ಅದಕ್ಕೆ ನಮ್ಮ ಭಕ್ತಿ ಭಕ್ತಿ ಮಾಡ್ತಿದ್ರೆ ದೇವರು ನಮಗೆ ಹತ್ತಿರುವಂಥ ಕೆಟ್ಟ ಕರ್ಮನ ದೂರ ಮಾಡ್ತಿರ್ತಾನೆ, ಅದನ್ನೆಲ್ಲ ಕಳಿತಿರ್ತಾನೆ. ಹಾಗಾಗಿ ನಾವು ಎಷ್ಟು ದೇವರಿಗೆ ಹತ್ತಿರ ಆಗ್ತೀವೋ ಅಷ್ಟು ಬೇಗ ನಮ್ಮ ಸಮಸ್ಯೆಗಳು ಪರಿಹಾರ ಆಗ್ತಾವು ಅನ್ನೋದು ಒಂದು ನಂಬಿಕೆ. ಹಿಂದೆ ಪೂರ್ವಜರಿಂದಲೂ ಬಂದಿರುವಂಥ ಒಂದು ಬಲವಾದ ನಂಬಿಕೆ ಇದು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ನಿಮಗೂ ಗೊತ್ತು, ಯಾರು ಭಕ್ತಿ ಕಡೆ ಯಾರೂ ಗಮನ ಹರಿಸ್ತಿಲ್ಲ. ಆ್ಯಕ್ಚುಲಿ ಎಲ್ಲರೂ ಅವ್ರವ್ರ ಲೈಫಲ್ಲಿ ಬ್ಯುಸಿಯಾಗಿದ್ದಾರೆ. ಏನಪ್ಪ ಅಂದರೆ ಎಲ್ಲರೂ ದುಡಿದ್ರೇ ಜೀವನ ಅಂದ್ಕೊಂಡ್ಬಿಟ್ಟಿದ್ದಾರೆ. ಹೌದು, ನಾನು ಇಲ್ಲ ಅನ್ನಲ್ಲ, ದುಡಿದ್ರೇ ಜೀವನ, ದುಡಿದ್ರೇ ಆಗೋದು ಎಲ್ಲನೂ. ಅದ್ರ ಜೊತೆಗೆ ನಾವು ಒಳ್ಳೆ ಕೆಲಸ ಕೂಡ ಮಾಡಬೇಕಾಗತ್ತೆ. ಅದರ ಜೊತೆಗೆ ಭಕ್ತಿ ಭಾವ ಎಲ್ಲನೂ ಬೇಕು. ಒಂದೇ ಊಟದಲ್ಲಿ ಒಂದೇ ಥರ ಹಾಕಿಬಿಟ್ಬಿಟ್ರೆ ತಿನ್ನೋಕ್ಕಾಗಂಗಿಲ್ಲ. ಎಲ್ಲ ಉಪ್ಪು ಹುಳಿ ಖಾರ ಎಲ್ಲ ಸೇರಿದಾಗ ಹೆಂಗೆ ನಮಗೆ ತಿನ್ನೋಕ್ಕಾಗತ್ತೆ, ಹಾಗೆ ಜೀವನ ಕೂಡ ಎಲ್ಲವೂ ಬರಬೇಕು. ಕಷ್ಟ ಸುಖ ದುಃಖ ನೋವು ನಲಿವು ಸಂತೋಷ ಎಲ್ಲವೂ ಸಮನಾಗಿ ಬರಬೇಕು. ಅದರಲ್ಲಿ ಒಂದೊಂದು ಸಾರಿ ಹೆಂಗಾಗತ್ತೆ ಅಂದರೆ ನಮಗೆ ದುಃಖದ ಸರಮಾಲೆನೇ ಕಾಣ್ತಿರತ್ತೆ, ಮುಂದೆ ಸಮುದ್ರನೇ ಕಾಣ್ತಿರತ್ತೆ. ಅದರ ಆಚೆಗೆ ನಮಗೆ ಒಳ್ಳೆಯ ದಿನಗಳು ಅದಾವ ಅಂಥೇಳಿ ನಾವು ಮರ್ತು ಬಿಟ್ಟಿರ್ತೀವಿ. ಆ ಥರ ಒಂದೊಂದು ಸಾರಿ ಒಬ್ಬೊಬ್ಬರ ಲೈಫಲ್ಲಿ ಆಗಿಬಿಟ್ಟಿರುತ್ತೆ. ಆ್ಯಕ್ಚುಲಿ ಅದು ಅನುಭವಿಸ್ದವ್ರಿಗೆ ಗೊತ್ತಿರತ್ತೆ. ಸೊ ಹಾಗಾಗಿ ಅಂಥವ್ರು ಇದ್ದವ್ರು ಯಾರಾದರೂ ಒಬ್ಬರು ವಿಡಿಯೋನ ನೋಡ್ತಿದ್ರೆ, ಏ ಈ ಥರ ಹೇಳಿದಾರಲ್ಲ ಇವರು, ನನಗೂ ಚೆನ್ನಾಗಿ ಆಗ್ಬೋದಲ್ಲ, ನನ್ನ ಲೈಫಲ್ಲೂ ಖುಷಿ ಬರ್ಬೋದಲ್ಲ, ನಾನು ಈ ಥರ ದೇವ್ರ ಕಡೆ ವಾಲಬೇಕು, ಸೇವೆ ಮಾಡಬೇಕು, ಒಂದು ವಿಡಿಯೋ ನೋಡಿ ಒಬ್ಬರು ಆ ಥರ ಮಾಡ್ಕೊಂಡು ಯಾರಾದರೂ ಒಬ್ಬರು ಖುಷಿ ಪಟ್ಟರೆ ಸಾಕಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಿದ್ದು ಮಾಡ್ತಿರೋದು ಆ್ಯಕ್ಚುಲಿ, ಆಯಿತಾ. ಒಬ್ಬರು ಬಾ ತುಂಬ ಜನ ಬೇಡ ನನಗೆ, ಒಬ್ಬರು ಇಬ್ಬರು ಯಾರಾದರೂ ಲೈಫಲ್ಲಿ ರೇ ಯಾವುದೇ ದೇವರು, ರಾಯರಂತಲ್ಲ, ಯಾರು ಬೇಕಾದರೂ ಯಾವ ದೇವರ ಸೇವೆ ಬೇಕಾದ್ರೂ ಮಾಡಿ, ಒಟ್ಟು ಭಕ್ತಿ ಮಾಡಿ ಲೈಫಲ್ಲಿ ಅವರು ಖುಷಿನ ಕಾಣ್ಕೊಂಡ್ರೆ ನನಗೂ ಖುಷಿ, ಅವ್ರು ಚೆನ್ನಾಗಿದ್ದರೆ ಎಲ್ಲವೂ ಚೆನ್ನಾಗಿರತ್ತೆ ಅನ್ನೋದು ಒಂದು ಆಸೆ ಅಷ್ಟೇ. ಅದಕ್ಕೋಸ್ಕರ ಇಷ್ಟು ದಿನ ವಿಡಿಯೋನ ಮಾಡಿದ್ದು ಹೊರತು ಅವರಿಂದ ನನಗೇನೋ ಬರತ್ತೆ ಅಂತಲ್ಲ, ಅವ್ರು ಚೆನ್ನಾಗಿದ್ದರೆ ನನಗೇನೋ ಕೊಡ್ತಾರೆ ಅಂತಲ್ಲ, ಮತ್ತೇನೂ ಅಲ್ಲ, ಮಗದೊಂದು ಅಲ್ಲ. ಆ್ಯಕ್ಚುಲಿ ಇಷ್ಟು ಮಾಡಿ ವಿಡಿಯೋ ಮಾಡಿ ಎಡಿಟ್ ಮಾಡಿ ಇಷ್ಟೆಲ್ಲ ಹಾಕಿ ಇಷ್ಟು ಅನ್ನಿಸ್ಕೊಳ್ಳುವಂಥದ್ದು ನನಗೆ ಯಾವ ಕರ್ಮನೂ ಬೇಕಾಗಿಲ್ಲ ಆ್ಯಕ್ಚುಲಿ, ಆಯಿತಾ. ನಿಮಗೇನಾದರೂ ಆ ಥರ ನಾನು ಏನಾದರೂ ಕೆಟ್ಟದ್ದು ಹೇಳ್ತಿದ್ದೀನಿ ಅಂತ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ಮುಂದೆ ಯಾವುದೇ ರೀತಿ ವಿಡಿಯೋನ ಮಾಡೋಂಗಿಲ್ಲ ನಾನು, ಆಯಿತಾ. ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಿರೋದು, ನಿಮ್ಮ ಒಳ್ಳೆಯದಾಗಲಿ, ಯಾರಾದರೂ ಕಷ್ಟದಲ್ಲಿದ್ದರೆ ಸಹಾಯ ಆಗಲಿ ಅಂತ ಇಷ್ಟು ದಿನ ವಿಡಿಯೋ ಮಾಡಿದ್ದು ಅಷ್ಟೇ. ನಿಮ್ಮಿಂದ ಏನೋ ಒಂದು ಆಗತ್ತೆ ಅಂತ ಏನು ನನಗೇನು ಇದನ್ನಿಲ್ಲ, ಆಯಿತಾ. ಏನೋ ಅನ್ಬೋದು ನೀವು ಯೂಟ್ಯೂಬ್ದಿಂದ ದುಡ್ಡು ಬರುತ್ತೆ ಅದಕ್ಕೋಸ್ಕರ ವಿಡಿಯೋ ಮಾಡಿ ಹಾಕ್ತೀರಿ, ಮತ್ತೇನಿಲ್ಲ ಅಂತ ನೀವು ಅನ್ಕೋಬೋದು. ಹಾಗೇನಿಲ್ಲ, ಬೇರೆ ನಾನಾ ಥರ ವಿಡಿಯೋ ಮಾಡ್ಬೋದು, ಅದರಿಂದನೂ ದುಡ್ಡು ಬರುತ್ತೆ. ಇದನ್ನೇ ಮಾಡ್ಬೇಕನ್ನೋದು ಎಲ್ಲಿ ಇಲ್ಲ. ಯಾಕೆ ದೇವ್ರ ಬಗ್ಗೆ ಹೇಳ್ತಿದ್ದೀನಂದರೆ, ಈಗಿನ ಜನ್ರೇಷನ್ ನೋಡ್ತಿದ್ರೆ ತುಂಬ ತೀರಾ ಇದನ್ನಾಗ್ತಿದೆ. ಅದರಲ್ಲಿ ಅವ್ರ ತಂದೆ ತಾಯಿಗಳು ಯಾರಾದರೂ ದೇವರ ಸೇವೆಯಲ್ಲಿದ್ದರೆ ಅವರಿಗೂ ಮಕ್ಕಳಿಗೂ ಒಳ್ಳೆ ಒಳ್ಳೆಯ ಕರ್ಮದ ಫಲ ತಟ್ಟಿ ಮಕ್ಕಳು ಕೂಡ ಒಳ್ಳೆಯ ರೀತಿ ಇರ್ತಾರಂತ ಒಂದು ಯೋಚನೆಯಲ್ಲಿ ಮಾಡಿದ್ದಷ್ಟೇ, ಮತ್ತೇನಿಲ್ಲ. ದಯವಿಟ್ಟು ಕ್ಷಮೆ ಇರಲಿ, ನನ್ನ ವಿಡಿಯೋದಿಂದ ಬೇಜಾರಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ತುಂಬ ಅಗತ್ಯವಿದೆ ಕಮೆಂಟ್.